ನೆಮ್ಮದಿ ಬೇಕು ಬೇಕು ಅಂತೇಳಿ ನಾವೆಲ್ಲ ದುಃಖದ ಕಡೆ ಮುಖ ಮಾಡ್ತಾ ಇದ್ದೇವೆ. ನೆಮ್ಮದಿ ಎಲ್ಲಿದೆ? ನಾವೆಲ್ಲ ನೆಮ್ಮದಿ ಎಲ್ಲಿದೆ ಅಂದರೆ ಹಣದ ಕಡೆ, ಹಣವನ್ನು ನಾವು ಗಳಿಸಿದಾಗ ನೆಮ್ಮದಿ ನಮಗೆ ಬರ್ತದೆ ಅಂತೇಳಿ ನಾವೆಲ್ಲ ತಿಳ್ಕೊಂಡೇವೆ. ಆದರೆ ನಾವು ಎಷ್ಟು ಹಣವನ್ನು ಗಳಿಸಿದ್ರು ಕೂಡ ಅದು ನಮಗೆ ನೆಮ್ಮದಿ ಸಿಗೋದಿಲ್ಲ. ನೋಡ್ರಿ, ಒಂದು ಅಂಗಡಿಯಲ್ಲಿ ನೀವು ಒಂದು ಹಾಸಿಗೆಯನ್ನು ಖರೀದಿ ಮಾಡ್ಕೋಬೋದು, ಆದರೆ ನಿದ್ದೆಯನ್ನು ಖರೀದಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಂಗೆ ನಾವು ನೆಮ್ಮದಿ ಬೇಕಂತೇಳಿ ದುಡ್ಡಿನ ಕಡೆ ನಾವೆಲ್ಲ ಮುಖ ಮಾಡ್ತಾ ಇದ್ದೇವೆ. ಅದರಿಂದ ಯಾರಿಗೂ ನೆಮ್ಮದಿ ಸಿಗೋದಿಲ್ಲ. ಅದಕ್ಕೆ ಹಿಂದಿಯಲ್ಲಿ ಒಂದು ಅದ್ಭುತವಾಗಿರುವಂಥ ಮಾತು ಹೇಳ್ತಾರ, घर में बैठने के लिए बड़े बड़े सोफा सेट है, देखने के लिए घर में बड़े बड़े टीवी सेट है, बात करने के लिए हाथ में बड़े बड़े मोबाइल सेट है, मगर ಮೈಂಡ್ ಆಬ್ಸೆಂಟ್ है. ನಾವೇನು ತಿಳ್ಕೊಬೇಕಂದ್ರ ಇಷ್ಟೆಲ್ಲ ನಮ್ಮ ಐಷಾರಾಮಿ ಆಗಿರುವಂತಹ ಜೀವನ ನಮ್ಮದಾಗಿದೆ, ಆದ್ರೆ ಯಾರಿಗಾರು ನೆಮ್ಮದಿ ಐತೇನು? ನಾನು ನಿಮಗೆ ಕೇಳ್ತೀನಿ ಅಮ್ಮ, ನೀವೆಲ್ಲ ಆರಾಮಾಗಿದ್ದೀರೇನು? ಆರಾಮಿದ್ದೀರೇನು? ಈಗ ಅಂತೀರಿ, ಈ ಒಂದು ಹತ್ತು ಜನ ಮುಂದೆ ನೀವು ನಿಂತಾಗ ಅಬ್ಬರ ನಾ ಮಸ್ತ್ ಆರಾಮಿದ್ದೀನಿ ರೀ, ನನ್ನಷ್ಟು ಸುಖ ಜೀವನ ಮತ್ತೆ ಯಾರ್ದಿಲ್ಲ ಅಂತ ನೀವೆಲ್ಲ ಅಂತೀರಿ. ನೀವು ಇಷ್ಟೆಲ್ಲ ಸ್ವಾಮಿಗಳು ನಿಮ್ಮ ಮನೆಗೆ ಬಂದಾಗ, ಮನೆಗೆ ಬಂದ ಅಮ್ಮರ ನೀವೆಲ್ಲ ಹೆಂಗಿದೆ ನಿಮ್ಮ ಸಂಸಾರ, ಹೇಗಿದೆ ನೀವೆಲ್ಲ ನಿಮ್ಮ ಜೀವನ ಹೇಗಿದೆ ಅಂದಾಗ, ಅಯ್ಯೋ ಪುಣ್ಯಾತ್ಮ, ನನ್ನ ಸಂಸಾರ ಕೇಳಿದ್ದಕ್ಕೆ ನೀನು ಸನ್ಯಾಸಿ ಆಗಿದ್ದ ನಿನ್ನ ಜೀವನ ಉತ್ತಮ ಅಂತ ನೀ ಅನ್ಕೊಂತೆ ಅಂತೇಳಿ ನೀವೆಲ್ಲ ಅಂತೀರಿ ನಮ್ಗೆ. ಅಷ್ಟು ಎಲ್ಲ ಇದು ಸಂಸಾರ ಅನ್ನೋದು ದುಃಖದ ಒಂದು ಜೀವನ. ಈ ಒಂದು ಜೀವನವನ್ನು ನಾವೆಲ್ಲ ಕಳ್ಕೋಬೇಕಂದ್ರೆ ಏನು ಮಾಡಬೇಕು? ಇಂಥ ಆಧ್ಯಾತ್ಮದ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ನೋಡ್ರಿ, ಮನುಷ್ಯನ ಒಂದು ಕಿಮ್ಮತ್ತು ಯಾವಾಗ ಜಾಸ್ತಿ ಆಗುತ್ತಾ? ಮನುಷ್ಯನಿಗೆ ಕಿಮ್ಮತ್ತು ಯಾವಾಗ ಬರ್ತೈತೆ? ನೀವೆಲ್ಲ ಅಂತೀರಿ ಅಪರ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ಪ್ರವಚನಕಾರರು ಈ ಮಾನವ ಜನ್ಮ ಶ್ರೇಷ್ಠವಾಗಿರುವಂಥ ಜನ್ಮ ಅಂತ ಎಲ್ಲರೂ ಅಂತಾರ. ಅದು ನಿಮಗೂ ಗೊತ್ತೈತೆ, ಹೌದಲ್ರಿ? ಮಾನವ ಜನ್ಮ ಇದ್ರ ಶ್ರೇಷ್ಠವಾಗಿರುವಂಥ ಜನ್ಮ, ಹೌದಲ್ಲ? ಹೌದಲ್ರಿ? ಹೌದಂತೀರೇನು? ನಾನಲ್ಲ ಅಂತೀನಿ, ನಾನಲ್ಲ, ಜಗಜ್ಯೋತಿ ಬಸವಣ್ಣನವರಂತಾರ ಇವು ಮಾನವ ಜನ್ಮ ಕನಿಷ್ಠವಾಗಿರುವಂಥ ಜನ್ಮ ಅಂತ ಹೇಳ್ತಾರ. ಯಾಕಂದ್ರೆ ಅವರ ಒಂದು ವಚನದಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ವ್ಯಾಧನಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬಿಳಿವರಯ್ಯ, ನೆಲನಾಳ್ವನ ಹೆಣ ಎಂದರೆ ಒಂದು ಅಡ್ಗೆಗೆ ಕೊಂಬುವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ನೋಡ್ರಿ ಎಷ್ಟು ಚಂದ ಹೇಳ್ತಾರಲ್ಲ, ಒಂದು ವಚನದಲ್ಲಿ ಎಷ್ಟು ಅರ್ಥ ಇದೆ. ನಾವೆಲ್ಲ ಮನುಷ್ಯ ಜನ್ಮ ಇದು ಶ್ರೇಷ್ಠವಾಗಿರುವಂಥ ಜನ್ಮ ಅಂತ ನಾವೆಲ್ಲ ಅನ್ಕೊಂಡು ಒಂದು ಭ್ರಮೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಆದ್ರೆ ಬಸವಣ್ಣ ಅಂತಾನ ಈ ಜ ಈ ಒಂದು ಮಾನವ ಜನ್ಮ ಇದು ಅಷ್ಟೊಂದು ಅತ್ಯಂತ ಕೀಳುಮಟ್ಟವಾಗಿರುವಂಥ ಇದು ಜನ್ಮ ಅಂತಾರ. ಆದ್ರೆ ನೀವೆಲ್ಲ ಅಂತೀರಿ ಅಬ್ಬರ ಮತ್ತು ಇದು ಕೀಳುಮಟ್ಟ ಜನ್ಮ ಅಂದಾಗ ಮತ್ತು ಈ ಜನ್ಮಕ್ಕೆ ನಾವೇನಾದ್ರೂ ಕಿಮ್ಮತ್ತನ್ನು ನಾವೆಲ್ಲ ಗಳಿಸ್ಕೋಬೇಕಂದ್ರೆ ಏನು ಮಾಡಬೇಕು? ಅದಕ್ಕೆ ಅವ್ರು ಹೇಳ್ತಾರಲ್ಲ, ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬಿಳಿವರಯ್ಯ. ನೋಡ್ರಿ, ಒಬ್ಬ ಬೇಟೆಗಾರ ಒಂದು ಕಾಡಿನಲ್ಲಿ ಬೇಟೆಯಾಡಿ ಒಂದು ಮೊಲವನ್ನು ತಂದು ಮಾರ್ಕೆಟ್ನಲ್ಲಿ ಮಾಡಿದ ಮಾರಿದಾಗ ಅದ್ರ ಕಿಮ್ಮತ್ತು ಎಷ್ಟು ರೀ?
ಅದ್ರ ಕಿಮ್ಮತ್ತು ಎಷ್ಟು? ಒಂದು ಐವತ್ತು ನೂರು ಇರ್ತೈತೆ. ಹಂಗೆ ನೆಲನಾಳ್ವನ ಒಂದು ಒಬ್ಬ ಮಹಾರಾಜನ ಹೆಣ ಅಂದ್ರೆ ಒಂದು ಅಡ್ಕೆ ಕೊಟ್ಟು ತೊಗೊಂಡು ಹೋಗೋದಿಲ್ಲ. ಏ ಫ್ರೀ ತೊಗೊಂಡೋಗ್ರಂದ್ರೆ ಯಾರು ತೊಗೊಂಡೋಗ್ತೀರಾ ನೀವು? ಯಾರೂ ತೆಗೆದುಕೊಂಡು ಹೋಗೋದಿಲ್ಲ. ಹೀಗೆ ಒಂದು ಉದಾಹರಣೆ ಏನಂದರೆ ನೋಡ್ರಿ, ನಮ್ಮ ಎಲ್ಲ ಒಬ್ಬ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲ ಶ್ರೀಮಂತ ಶ್ರೀಮಂತರೆಲ್ಲರೂ ಯಾರೊಬ್ಬ ವ್ಯಕ್ತಿ ಸತ್ತಾಗ ನಾವು ಬೀಗರಿಗೆ ಬಿಚ್ಚರಿಗೆ ಫೋನ್ ಹಚ್ತೇವೆ. ನಮ್ಮ ಬೀಗರಿಗೆ ಫೋನ್ ಹಚ್ತೇವಲ್ರಿ, ಹಿಂಗೆ ಹಿಂಗೆ ನಾ ತೀರ್ಕೊಂಡಾರ, ಲಿಂಗೈಕ್ಯ ಆಗ್ಯಾರ ಅಂತ ನೀವೆಲ್ಲ ಅಂತೀರಿ. ಅವರು ಫೋನ್ ಎತ್ತ ತಕ್ಷಣ ಏನಂತಾರ ಅವರು? ಯಾವಾಗ ಮೊನ್ನೆ ಯಾವಾಗ ಮಾಡ್ತೀರ ಅಂತ ಕೇಳ್ತಾರ. ಫಸ್ಟ್ ಕೇಳೋದೇನು, ಮೊನ್ನೆ ಯಾವಾಗ ಮಾಡ್ತಾರ ಅಂತ ಕೇಳ್ತಾನ. ಅಂದ್ರ ಅವ್ರು ಎಷ್ಟು ಕಳ್ಸ್ಯಾರ, ಅವ್ರು ಏನು ಮಾಡ್ಯಾರ, ಅವು ಏನು ಕೇಳೋದಿಲ್ಲ. ಮೊನ್ನೆ ಯಾವಾಗ ಮಾಡ್ತಾರ ಅಂತ ಕೇಳ್ತಾರ. ಅಂದ್ರ ಈ ಮನುಷ್ಯ ಇದ್ದಾಗ ನಾಲ್ಕು ಜನಕ್ಕೆ ನಾವು ಉಪಕಾರ ಆಗಬೇಕು, ಇದ್ದಾಗ ನಾಲ್ಕು ಜನಕ್ಕೆ ಒಳ್ಳೆಯ ಒಂದು ಮಾರ್ಗವನ್ನು ತೋರಿಸ್ಬೇಕು. ಅಂದಾಗ ಈ ಒಂದು ಶರೀರಕ್ಕೆ, ಈ ಒಂದು ಮಾನವ ಜನ್ಮಕ್ಕೆ ಕಿಮ್ಮತ್ತು ಬರ್ತೈತೆ. ಆ ಕಾರಣದಿಂದ ನಿಮ್ಗೆಲ್ಲರಿಗೂ ಕಿಮ್ಮತ್ತು ಬರ್ಬೇಕಂದ್ರೆ ಏನು ಮಾಡಬೇಕು ನೋಡ್ರಿ. ಒಂದು ಸಣ್ಣ ಉದಾಹರಣೆ ಒಂದು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಯಾಕಂದ್ರೆ ಅವರು ಐದಾರು ನಿಮಿಷ ಮಾತಾಡಂತ ಅವ್ರಿಗೆ ಅಂದಾರ, ಮತ್ತು ನನಗೆ ಹೇಳ್ಸ್ಕೊಳ್ಳುವಂಥ ಪರಿಸ್ಥಿತಿ ಬರಬಾರ್ದು. ಒಂದು ಉದಾಹರಣೆ ಹೇಳ್ತೀನಿ. ಹೇಗಂದರೆ, ಒಬ್ಬ ವ್ಯಕ್ತಿ ತ ಒಂದು ಮನೆಯಲ್ಲಿ ಚಹಾ ಕುಡಿದಾಗ ಅದ್ರ ಕಿಮ್ಮತ್ತು ಎಷ್ಟು? ಜೀರೋ. ಅದೇ ಒಂದು ಸಣ್ಣ ಒಂದು ಹೋಟೆಲ್ನಲ್ಲಿ ಆ ಒಂದು ಚಹಾ, ಅದ ಚಹಾ ಕುಡಿದಾಗ ಅದ್ರ ಕಿಮ್ಮತ್ತು ಎಷ್ಟು? ಒಂದು ಐದು ರೂಪಾಯಿ. ಒಂದು ದೊಡ್ಡ ಹೋಟೆಲ್ನಲ್ಲಿ ಒಂದು ಚ- ಒಂದು ಕಪ್ ಚಹಾ ಕುಡಿದಾಗ ಅದ್ರ ಕಿಮ್ಮತ್ತು ಎಷ್ಟು ರೀ? ಒಂದು ಹತ್ತು ರೂಪಾಯಿ. ಈಗೆಲ್ಲ ಸ್ವಲ್ಪ ಜ ರೇಟ್ ಜಾಸ್ತಿ ಆಗಿದೆ, ಒಂದು ಇಪ್ಪತ್ತೈದು ರೂಪಾಯಿ ಅನ್ಕೋರಿ. ಒಂದು ಸ್ಟಾರ್ ಹೋಟೆಲ್ನಲ್ಲಿ ಕುಡಿದಾಗ ಅದ್ರ ಕಿಮ್ಮತ್ತು ಎರಡುನೂರ ಐವತ್ತು ರೂಪಾಯಿ. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಅದರ ಒಂದು ಚಹಾವನ್ನು ಕುಡಿದಾಗ ಅದ್ರ ಕಿಮ್ಮತ್ತು ಎಷ್ಟು? ಒಂದು ಐದುನೂರು ರೂಪಾಯಿ. ನೋಡ್ರಿ, ನಾ ಇದು ಚಾ ಕತೆ ನಮ್ಗೆ ಯಾಕೆ ಹೇಳತ್ತೀರಪ್ಪಾರ ಅಂತ ನೀವೆಲ್ಲ ಅನ್ಕೊಂತೀರಿ. ನಾ ಹೇಳುವಂಥ ಉದ್ದೇಶ ಏನಂದ್ರೆ ನೋಡ್ರಿ, ಒಂದು ಬರೇ ಒಂದು ಚಾನ ಒಂದೊಂದು ಒಂದೊಂದು ಸ್ಥಾನಮಾನ ಹೇಗೆ ಬದಲಾಗಿದೆ, ಅದರ ಕಿಮ್ಮತ್ತು ಹೇಗೆ ಜಾಸ್ತಿ ಆಗಿದೆ, ಹಂಗ ನಮ್ಮ ಮನುಷ್ಯರ ಒಂದು ಕಿಮ್ಮತ್ತು ಜಾಸ್ತಿ ಆಗ್ಬೇಕಂದ್ರೆ ಯಾವುದೋ ಒಂದು ಬಾರ್ ಅಂಗಡಿಗೆ, ಯಾವುದೋ ಒಂದು ಚಟ ಒಂದು ಚಟ ಮಾಡುವಂಥ ಜೊತೆ ಅವರ ಒಂದು ಸಂಘವನ್ನು ಮಾಡಿದಾಗ ಈ ಒಂದು ಕಿ ಬಾಡಿಗೆ ಒಂದು ಕಿಮ್ಮತ್ತು ಬರೋದಿಲ್ಲ. ಈ ಶರೀರಕ್ಕೆ ಕಿಮ್ಮತ್ತು ಬರಬೇಕಾದರೆ ಇಂತಹ ಪುರಾಣ ಪ್ರವಚನ, ಇಂತಹ ಮಹಾತ್ಮರ ಒಂದು ಪಾದದಲ್ಲಿ ಬಂದಾಗ ಮಾತ್ರ ಈ ಶರೀರಕ್ಕೆ ಕಿಮ್ಮತ್ತು ಬರ್ತದೆ ಅನ್ನುವಂಥ ಮಾತನ್ನು ತಾವೆಲ್ಲ ತಿಳ್ಕೋಬೇಕು. ಕೊನೆಯ ನನ್ನ ಒಂದು ಸಂದೇಶ, ಆತ್ಮಗಳೇ ನೀವಾಗಿ ಡೈಮಂಡ್, because ಮುಗಿದ ಬಂತು ಸೃಷ್ಟಿ ಚಕ್ರದ ರೌಂಚ್, ಸದ್ಯದಲ್ಲೇ ಕಾಣಲಿದೆ ಹಳೆ ಪ್ರಪಂಚ, ಶೀಘ್ರದಲ್ಲೇ ತನ್ನ ಯಾಂಡ್, ಮಾಯೆಯ ಕೈವಶವಾದರೆ ನೀನಾಗು ಬಿಡು ಬ್ಲ್ಯಾಂಡ್, ಕಳಿಸಿ ಬಂದು ಬಿಡು ವಿಕರ್ಮ ವಿಕರ್ಮಗಳ ಬಾಂಡ್, ಹಿಡಿದುಕೋ ಅಡವಿ ಸಿದ್ದೇಶ್ವರ ಆ್ಯಂಡ್, ಆಗ ನಿಮ್ಮ ಬದುಕೆಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಎನ್ನುವಂಥ ತಾವೆಲ್ಲ ಆ ಪರಮ ಪೂಜ್ಯರ ಅಡವಿ ಸಿದ್ದೇಶ್ವರ ಆ್ಯಂಡನ್ನು ಇಟ್ಕೊಂಡಾಗ ನಿಮ್ಮ ಬದುಕು ಬಂಗಾರವಾಗುತ್ತದೆ, ನಿಮ್ಮ ಬದುಕಿಗೆ ಕಿಮ್ಮತ್ತು ಬರ್ತದೆ ಅನ್ನುವಂಥ ಮಾತನ್ನು ಹೇಳಿ ಈಗ ಒಂದು ಎರಡು ತೆಲುಗುನಲ್ಲಿ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ. ತೆಲುಗುದಲ್ಲಿ ತೆಲುಗುನಲ್ಲಿ ಎರಡು ಮಾತು ಮಾತಾಡ್ತೀನಿ, ತಾವೆಲ್ಲ ಮತ್ತೆ ಬೈಬಾರ್ದು, ಏನಪ್ಪ ಕೊರೆಯಾತಾರ ಅಂತೇಳಿ. ఇప్పుడు ఈ యొక్క జీవితం లోపట మనమంతా అనుకుంటాము, మనం మహాదేవులు కావాలి, ఎలా మహాత్ములు అవుతారు, ఎలా వీళ్ళు మనుషులుండి మహాత్ములు ఎలా అవుతారని మనమందరికీ ఆశ్చర్యం ఉంటుంది.
అందుకు మన తెలుగు లోపల వేమన్ అనే ఒక ఒక కవి ఒక పద్యం రాస్తాడు. ఏమిటంటే, ఉప్పు కప్పు రంబు నొక్క పోలిక నుండు, చూడ చూడగా రుచులు వేరు, పురుషులు వేరు, పుణ్య పురుషులు వేరు, విశ్వదాభిరామ వినురవేమ అను అనువన్న ఒక పద్యము రాస్తారు. ఏమిటంటే దీని అర్థం ఏమిటంటే, ఒక మనిషి ఎలా ఉంటాడంటే ఫస్ట్ మానవుడే ఉంటాడు. ఎలాగే ఒక ఉపమేయం ఇస్తాడు. ఏమిటంటే ఒక ఉప్పు ఒక కర్పూరం ఎలా దూరంకి వెళ్ళి చూస్తే రెండు ఒకటే ఉంటుంది. కానీ అది ఉప్పు అది కర్పూరము మనకు తెలవాలంటే దాని దగ్గర పోయి దాని వాసన చూడాలి. లేదంటే అది కొంచెం దాన్ని రుచి చూసినప్పుడు ఇది ఉప్పు ఇది కర్పూరం అనేది మనకు తెలుస్తుంది. అలాగే మానవులు కూ- మానవులు మళ్ళీ మహాదేవులు కూడా ఇద్దరు అలాగే ఉంటారు. వాళ్ళు వీళ్ళు మనుషులు వీళ్ళు మహాదేవులు అని మనకు తెలవాలంటే వాళ్ళ సంగం చేయాలి. వాళ్ళ సాన్నిధ్యం లోపల పోయినప్పుడు మనకు వీళ్ళు మహాత్ములు వీళ్ళు మానవులు అని మనకు తెలుస్తుంది. అందుకు బసవన్నడు చెప్తాడు ఏమిటంటే, లే బసవన్నుడు ఒక వచనం లోపల చెప్తాడు ఏమిటంటే, సార సజ్జన సంఘము లేసుకండయ్యా, దూర దుర్జన సంఘము భంగమయ్యా, సంఘము లోపట రెండు, ఒకటి పట్టుకో ఒకటి వదులు, కూడల సంగము దేవా ఇదే నాకు మంగళం అని మన బసవన్న చెప్తాడు. ఎందుకంటే బసవన్న కూడా ఐక్యం మనలో పట్టిస్తాడు. నువ్వు మనుషుడైతావో నువ్వు మహాదేవుడైతావో అది నీకు ఇష్టపెట్టింది. నువ్వు మనిషి కావాలంటే నువ్వు ఎవరి సంగమనం చేసుకో, కానీ నువ్వు మహాత్ముడు కావాలంటే నువ్వు మహాత్ముల సంగమే పట్టుకున్నప్పుడు నీ బతుకు వెలుగు వస్తుంది, నీ బతుకు ఉద్ధారం అవుతుందని మన బసవన్నుడు చెప్తాడు. అదే నీటి లోపల మనమందరం కూడా ఈ మహాత్ముల ఒక సంఘం చేసినప్పుడు మనకు కూడా ఈ జీవితానికి ఒక అర్థం వస్తుందని చెప్పి నా రెండు మాటలకు విరామం ఇస్తున్నాను.
ಧನ್ಯ.